ಮಂತ್ರಿಮಂಡಲ ಕೈ ಹಾಳೆ ಅಧಿಕಾರ ನಾವು ಬೆಳೆಗಾರರನ್ನ ನಿರ್ಲಕ್ಷ್ಯ ಮಾಡಿದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಅಧಿಕಾರ ಉಸ್ತುವಾರಿ ಸಚಿವರಿಗೆ ಕರ್ನಾಟಕದಲ್ಲಿ ಬೆಳೆಯೋ ಟೋಟಲ್ ಹದಿನೈದು ಲಕ್ಷ ಟನ್ ಇದೆ ಹದಿನೈದು ಲಕ್ಷ ಟನ್ ಅಲ್ಲಿ ಹತ್ತು ಲಕ್ಷ ಟನ್ ನಮ್ಮ ಕೋಲಾರ ಜಿಲ್ಲೆಯಿಂದಲೇ ಬೆಳೆಯುತ್ತೆ ನಮ್ಮಲ್ಲಿ ಮರ್ಚೆಂಟ್ಸ್ ಪ್ರಾಬ್ಲಮ್ ಅಲ್ಲಿದ್ದಾರೆ ನಮ್ಮಲ್ಲಿ ರೈತರು ಪ್ರಾಬ್ಲಮ್ ಅಲ್ಲಿ ಇದನ್ನ ನಾವು ಇಟ್ಕೊಂಡು ಜಾಸ್ತಿ ದಿನ ಕಾಯೋಕು ಆಗಲ್ಲ ಈ ನಡುವೆ ಇತ್ತೀಚೆಗೆ ಕಾಯಿ ಬಂದಿದ್ದಾದ್ಮೇಲೆ ಮಳೆ ಬಂತಲ್ವಾ ಮಳೆ ಬಂದಿದ್ರಿಂದ ಎಲ್ಲ ಇವ್ರೇನು ತೋಪುಗಳು ತಗೊಂಡಿದ್ದಾರೆ ಎಲ್ಲಾರೂ ಎಲ್ಲ ಗಿಡ ಎಲ್ಲ ಕೆಳಗಡೆ ಕಾಯಿ ಎಲ್ಲ ಕೆಳಗಡೆ ಬರುತ್ತೆ ಒಂದ್ಸಲಿ ನೀವು ತೋಪುಗಳ ಕಡೆ ಬಂದು ನೋಡಿದರೆ ಮಾವಿನ ತೋಪುಗಳ ಕಡೆ ನೋಡ್ತೀರಿ ಸರ್ ಎಲ್ಲ ಮತ್ಸ್ಯ ರೋಗ ಬಂದಿದೆ ಎಲ್ಲ ದೊಡ್ಡ ದೊಡ್ಡದು ಒಂದೊಂದು ಕೆ ಜಿ ಮುಕ್ಕಾಲು ಕೆ ಜಿ ಇರ್ತಕ್ಕಂಥ ಹಣ್ಣುಗಳೆಲ್ಲ ಕೆಳಗಡೆ ಬಿದ್ದು ಹಾಗಿರೋದ್ರಿಂದ ಸರ್ಕಾರದಲ್ಲಿ ಈ ರೈತರ ಬಗ್ಗೆ ಇಷ್ಟೊಂದು ನಿರ್ಲಕ್ಷ್ಯ ಆದರೆ ಏನು ಸರ್ ಅಧಿಕಾರಿಗಳು ನೀವೇನು ಕೆಲಸ ಮಾಡಬೇಕು ಅದನ್ನು ಮಾಡ್ತಾ ಇದ್ರೆ ನಿಮ್ಮ ಕೆಲಸದ ಬಗ್ಗೆ ನಮ್ಮ ಕೇಳ್ತೋಗಿ ಬಟ್ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂಥವ್ರ ಜವಾಬ್ದಾರಿ ಇಲ್ಲೆಲ್ಲ ಇಷ್ಟೆಲ್ಲ ನೋಡಿರಿ ನಾವು ಗಾಡಿಗಳು ನಿಲ್ಸ್ಕೊಂಡಿರಬೇಕು ಇವ್ರಿಗೆ ತೊಂದರೆ ಕೊಡಬೇಕು ಹೋಗಂತ ಗಾಡಿಗಳು ಕಟ್ಟಾಕ್ಬೇಕು ಅನ್ನೋದು ಯಾರಿಗೂ ಇಲ್ಲ ಸರ್ ಉದ್ದೇಶ ಇಲ್ಲ ಸರ್ ನಾವೇನಂದರೆ ಈ ಸಮಸ್ಯೆ ಬಗ್ಗೆ ಎರಡು ಬಿಟ್ರೆ ನಮಗೆ ಎಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೈತಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬೆಳಗ್ಗೆ ಎಲ್ಲೂ ನಾವು ಇಲ್ಲಿ ಕೂತಿದ್ದೀರಿ ಇಲ್ಲೇ ಎಲ್ಲೂ ದೂರ ಇಲ್ಲ ಸರ್ ಅವ್ರೇನಾದರೂ ಇದು ಬೆಂಗಳೂರು ಬಿಟ್ಟು ಬೇರೆ ಕಡೆ ಎರಡು ಎಲ್ಲಾದರೂ ಇದ್ರೆ ಅದೊಂಥರ ಚಿಕ್ಕಬಳ್ಳಾಪುರದಲ್ಲಿ ಇಲ್ಲಿ ಬರಕ್ಕೆ ಎಷ್ಟೊತ್ತು ಬೇಕು ಸರ್ ಅಂದರೆ ರೈತರು ಮಳೆ ಏನು ಬಿಡು ಇವತ್ತು ಹೋರಾಟ ಮಾಡ್ತಾರೆ ಎಸ್ ಪಿ ಅವ್ರಿಗೆ ಡಿ ಸಿ ಅವ್ರಿಗೇಳಣ ಏನು ಕೇಳೋಷ್ಟು ಕೇಳ್ತಾರೆ ಕೇಳಿಲ್ಲ ಅಂದರೆ ನಾಲ್ಕು ಬಿಟ್ಟು ಕಳ್ಸೋಣ ಕೀಲೆಕ್ಕಾಚಾರ್ದಲ್ಲ ಸರ್ ಇಲ್ಲ ಸತ್ತೋದ್ಮೇಲೆ ಹೋಗ್ಬಿಟ್ಟು ಐದು ಲಕ್ಷ ಹತ್ತು ಲಕ್ಷ ಪರಿಹಾರ ಕೊಟ್ಬಿಡೋಣ ಲೆಕ್ಕ ಚಾರ್ದಲ್ಲ ಸರ್ ಹೇಳಿ ಸರ್ ಈಗ ನಮ್ಮಲ್ಲಿ ಮಾವಿನ ಬೆಳೆನೇ ನಂಬ್ಕೊಂಡು ಇವರು ಎಲ್ಲ ಇರೋದು ಸರ್ ಸರ್ ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ ಸರ್ ಟೊಮಾಟಗೂ ಇಲ್ಲಿ ಬೆಂಬಲ ಬೆಲೆ ಇಲ್ಲ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕೇಳ್ತಾರೆ ನೀವು ರೋಡಲ್ಲಿ ಬರ್ತಾ ನೋಡಿದ್ರೆ ಅಲ್ಲಿ ಆತ್ ಕಡೆ ಇದ್ ಕಡೆ ಹಾಕಿದ್ರೆ ಇತ್ತೀಚೆಗೆ ಒಂದು ನಾಲ್ಕೈದು ದಿವಸದಿಂದ ರೇಟ್ ಇದಾಗಿದೆ ರೇಷ್ಮೆಕ್ಕೂ ಬೆಂಬಲ ಬೆಲೆ ಇಲ್ಲ ಸರ್ ಅದು ಮಿನಿಮಮ್ ಪ್ರೈಸ್ ಇಲ್ಲ ನಾನೂರು ರೂಪಾಯಿ ಐನೂರು ರೂಪಾಯಿಂದ ಏಳ್ನೂರು ರೂಪಾಯಿ ಇತ್ತು ಇವತ್ತು ಐನೂರು ರೂಪಾಯಿ ಕೇಳ್ತಾ ಇದೆ ಇವತ್ತು ನಮ್ಮ ಶ್ರೀನಿವಾಸಪುರ ಮಾವು ಬೆಳೆಗಾರರ ಸಂಘದವರು ಬೆಳಿಗ್ಗೆಯಿಂದ ಶ್ರೀನಿವಾಸಪುರ ಬಂದ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು ಇವತ್ತಿನ ಈ ಬಂದ್ ಕಾರ್ಯಕ್ರಮ ಬೆಳಗಿನಿಂದ ಅತ್ಯಂತ ಶಾಂತಿಯುತವಾಗಿ ನಮ್ಮ ರೈತರ ಸಹಕಾರದಿಂದ ನಡೆದಿದೆ ನಮ್ಮ ರೈತರ ಮುಖ್ಯವಾದಂಥ ಎರಡು ಬೇಡಿಕೆಗಳೇನಪ್ಪ ಅಂತಂದರೆ ಈಗೇನು ಮಾವು ವಿಶೇಷವಾಗಿ ತೋತಾಪುರಿಯ ಮಾವು ಈ ತೋತಾಪುರಿ ಅಂತಕ್ಕಂಥ ಈ ವೆರೈಟಿಗೆ ಮಾರ್ಕೆಟಿನಲ್ಲಿ ದರ ಕಡಿಮೆ ಆಗಿದೆ ಆ ಕಾರಣಕ್ಕಾಗಿ ಈ ತೋತಾಪುರಿ ವಿಶೇಷವಾಗಿ ಪ್ರೊಸೆಸಿಂಗ್ ಇಂಡಸ್ಟ್ರಿಗೆ ಸಂಸ್ಕರಣಾ ಉದ್ಯಮಕ್ಕೆ ಮಾತ್ರ ಹೋಗೋದ್ರಿಂದ ಅಂದರೆ ಜ್ಯೂಸ್ ಮಾಡಲಿಕ್ಕೆ ಹೋಗೋದ್ರಿಂದ ಕಂಪನಿಗಳಲ್ಲಿ ರೇಟ್ ನಮಗೆ ಕೊಡ್ತಾ ಇಲ್ಲ ಆ ಕಾರಣಕ್ಕಾಗಿ ಒಂದು ಉತ್ತಮವಾದಂಥ ಬೆಲೆಯನ್ನು ಕೊಡಿಸಬೇಕು ಅನ್ನೋದು ರೈತರ ಮುಖ್ಯವಾದ ಒಂದು ಡಿಮ್ಯಾಂಡ್ ಈ ಬಗ್ಗೆ ಈಗ ಆಲ್ರೆಡಿ ನಾವು ಸರ್ಕಾರ ಸರ್ಕಾರದ ಹಂತದಲ್ಲಿ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಎಲ್ಲ ಇಲಾಖೆ ಕಾರ್ಯದರ್ಶಿಗಳು ಒಂದು ಸಭೆಯನ್ನು ಮಾಡಿ ಮುಖ್ಯ ಕಾರ್ಯದರ್ಶಿಗಳು ನೀರ್ತಕ್ಕಂಥ ನಿರ್ದೇಶನ ಪ್ರಕಾರ ಇವತ್ತು ತೋಟಗಾರಿಕೆ ಇಲಾಖೆ ನಿರ್ದೇಶಕರು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಸ್ಕರಣಾ ಉದ್ಯಮಿಗಳೊಂದಿಗೆ ಒಂದು ಸಭೆಯನ್ನು ಕೂಡ ಮಾಡಿ ನಾನು ಆ ಸಭೆಯಲ್ಲಿ ಭಾಗವಹಿಸಿ ನಂತರ ಇಲ್ಲಿಗೆ ಬಂದದ್ದು ಆ ಸಭೆಯಲ್ಲಿ ನಮ್ಮ ರಾಜ್ಯದ ಒಳಗಡೆ ಇರ್ತಕ್ಕಂಥ ಎಲ್ಲ ಸಂಸ್ಕರಣಾ ಘಟಕಗಳು ರೈತರ ವಿಶೇಷವಾಗಿ ನಮ್ಮ ಶ್ರೀನಿವಾಸಪುರದ ತೋತಾಪುರಿಯನ್ನು ಅವರು ಖರೀದಿ ಮಾಡಬೇಕು ಮತ್ತು ಖರೀದಿ ಮಾಡೋ ವಿಚಾರದಲ್ಲಿ ಅವರು ಒಪ್ಪಿಕೊಂಡಿದ್ದಾರೆ ಅವರಿರ್ತಕ್ಕಂಥ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಬಳಸ್ಕೋಬೇಕು ಅಂತ ನಾವು ಹೇಳಿದ್ದೇವೆ ಆದರೆ ಮುಖ್ಯವಾಗಿ ಪ್ರಶ್ನೆ ಬಂದಿರೋದೇನೆಂದರೆ ಅವರು ಈ ನಮ್ಮ ರೈತರು ಕೇಳ್ತಾ ಇರ್ತಕ್ಕಂಥ ರೇಟನ್ನು ಕೊಡಬೇಕು ಅಂತ ಅದ್ರ ಬಗ್ಗೆ ಇನ್ನೊಂದಷ್ಟು ನಾಲ್ಕು ಐದು ಕಂಪ್ನಿಗಳು ದೊಡ್ಡ ದೊಡ್ಡ ಕಂಪನಿಗಳು ನಾಳೆ ಎರಡನೇ ಸುತ್ತಿನ ಮಾತುಕತೆಯನ್ನು ಆಡಿ ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದೀವಿ ನೀವು ದಯಮಾಡಿ ಏನು ಅವ್ರದ್ದು ಕಾಸ್ಟ್ ಆಫ್ ಪ್ರೊಡಕ್ಷನ್ ಇದೆ ಅದನ್ನು ಕೊಡಿಸಬೇಕು ಅಂತೇಳಿ ನಾವು ನಾಳೆ ಎರಡನೇ ಸುತ್ತಿನ ಮಾತುಕತೆಯಲ್ಲಿ ಹೇಳಿದ್ದೀವಿ ಆ ಮಾತುಕತೆಯ ನಂತರದಲ್ಲಿ ಏನು ಬರುತ್ತೆ ಅನ್ನುವಂಥ ಔಟ್ಕಮ್ ನೋಡಿಕೊಂಡು ನಮ್ಮ ರೈತರಿಗೆ ನಾನು ಒಪ್ಪಿಸಿದ್ದೀನಿ ಅವರು ಒಪ್ಕೊಂಡಿದ್ದಾರೆ ನಂಬರ್ ಒಂದು ಎರಡನೇ ಮುಖ್ಯವಾದ ಬೇಡಿಕೆ ಏನಪ್ಪ ಅಂದರೆ ಸರ್ಕಾರದಿಂದ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಅಂತಕ್ಕಂಥದ್ದು ಈ ಬೆಂಬಲ ಬೆಲೆ ಯಾಕೆ ಘೋಷಣೆ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಅಂದರೆ ಪಕ್ಕದ ಆಂಧ್ರ ರಾಜ್ಯದಲ್ಲಿ ಈಗಾಗಲೇ ಒಂದು ಕೆ ಜಿಗೆ ನಾಲ್ಕು ರೂಪಾಯಿ ಹಂಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿರೋದ್ರಿಂದ ಸಂಕಷ್ಟದಲ್ಲಿರೋ ರೈತರ ಒಂದು ಸಹಾಯಕ್ಕೆ ಸರ್ಕಾರ ಬರಬೇಕು ಅಂತ ಹೇಳಿದೆ ಸರ್ಕಾರ ಸಂಪೂರ್ಣವಾಗಿ ರೈತರ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಕಟಿಬದ್ಧವಾಗಿ ನಿಂತಿದೆ ಆ ಕಾರಣದಾಗಿ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ನಾನು ಮಾತಾಡಿದ್ದೀನಿ ಅವರು ಹೇಳಿದ್ದಾರೆ ನಮ್ಮ ರೈತರ ನಿಯೋಗವನ್ನು ನಾಳೆ ನಾವು ಕರ್ಕೊಂಬನ್ನಿ ಆ ರೈತರ ನಿಯೋಗದೊಂದಿಗೆ ನಾನು ಚರ್ಚೆ ಮಾಡ್ತೀನಿ ನಂತರ ಒಂದು ಸರ್ಕಾರದ ಹಂತದಲ್ಲಿ ನಂತರ ತೀರ್ಮಾನ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿರೋದ್ರಿಂದ ನಾನು ಈ ವಿಚಾರವನ್ನು ನಮ್ಮ ರೈತ ನಾಯಕರುಗಳಿಗೆ ಮುಖಂಡರಿಗೆ ತಿಳಿಸ್ಕೊಟ್ಟಿದ್ದೇನೆ ಅವರು ನಾಳೆ ಏನು ನಮ್ಮ ಮಾವು ಬೆಳೆಗಾರರ ಸಂಘದ ಒಂದು ಹತ್ತು ಜನ ಪದಾಧಿಕಾರಿಗಳಿದ್ದಾರೆ ಅವರು ಬರಲಿಕ್ಕೆ ಒಪ್ಕೊಂಡಿದ್ದಾರೆ ಅವರ ಜೊತೆ ಅವರು ನಮ್ಮ ಜಿಲ್ಲಾ ಉಸ್ತುವಾರಿ ಜೊತೆಯಲ್ಲಿ ಒಂದು ಸಭೆಯನ್ನು ಏರ್ಪಡಿಸಿ ಆ ಸಭೆಯಲ್ಲಿ ಏನು ನಮ್ಮ ರೈತರ ಬೇಡಿಕೆ ಇದೆ ಆ ಬೇಡಿಕೆಯನ್ನು ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾನ್ಯ ನಮ್ಮ ಉಸ್ತುವಾರಿ ಸಚಿವರು ಮಾಡ್ತಾರೆ ಅನ್ನೋದನ್ನ ವಿನಂತಿಯನ್ನು ಮಾಡಿಕೊಂಡ್ರಿಂದ ನಮ್ಮ ರೈತರು ಈ ಕ್ಷಣದಿಂದ ಈ ಬಂದನ್ನು ಸಂಪೂರ್ಣವಾಗಿ ಕೈ ಬಿಡಲಿಕ್ಕೆ ಒಪ್ಕೊಂಡಿದ್ದಾರೆ ಅವರಿಗೆ ಜಿಲ್ಲಾ ಆಡಳಿತದ ಪರವಾಗಿ ಸಾರ್ವಜನಿಕರ ಪರವಾಗಿ ಹೃತ್ಪೂರ್ವವಾದಂತಹ ಅಭಿನಂದನೆಗಳನ್ನು ಕೂಡ ಹೇಳಲಿಕ್ಕೆ ನಾನು ಬಯಸ್ತೇನೆ ರೈತರು ಕೇಳ್ತಾ ಇರೋದು ನಾಲ್ಕು ರೂಪಾಯಿ ಕೇಳ್ತಾ ಇದ್ದಾರೆ ಬೆಂಬಲ ಬೆಲೆ ಸರ್ಕಾರಕ್ಕೆ ಈಗಾಗಲೇ ನಾವು ಪ್ರಸ್ತಾವನೆಯನ್ನು ಕೂಡ ಕಳಿಸಿದ್ದೇವೆ ಆ ಒಂದು ಪ್ರಸ್ತಾವನೆ ಸರ್ಕಾರದ ಗಂಭೀರ ಚಿಂತನೆಯಲ್ಲಿದೆ ಆ ಕಾರಣಕ್ಕಾಗಿ ಜಿಲ್ಲಾ ಉಸ್ತುವಾರಿ ಜೊತೆಯಲ್ಲಿ ಅವರೇ ನೀವೇ ಮಾತಾಡಬೇಕು ಅವರು ಅಂತ ಹೇಳಿದ್ರಿಂದ ಅದಕ್ಕೆ ಅವಕಾಶವನ್ನು ನಾನು ಮಾಡ್ಕೊಡ್ತೀನಿ ಈಗ ಇವತ್ತಿನ ದಿನ ಬಂದು ಅವರು ಇಲ್ಲಿಗೆ ನಿಲ್ಲಿಸ್ತಾ ಇದ್ದಾರೆ ನಾವು ಎಷ್ಟು ದಿನ ಅಂತ ಹೇಳಲಿಕ್ಕೆ ಆಗಲ್ಲ ಸರ್ಕಾರ ಅಂತೂ ಬಹಳ ಶೀಘ್ರವಾಗಿ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸ್ತಾ ಇದೆ ಒಂದು ತೀರ್ಮಾನ ಆಗುತ್ತೆ ಯು